ಹರಿ ಓಂ ಗುರುಭ್ಯೋ ನಮಃ. ಇಂದು ಅಷ್ಟಾಂಗ ಯೋಗದಲ್ಲಿ ಯಮ ನಿಯಮದ ಕುರಿತು ಸವಿಸ್ತಾರವಾಗಿ ಅದನ್ನು ಚರ್ಚಿಸೋಣ. ಯಮ ನಿಯಮಗಳು ಮಾನವನ ಒಂದು ಮೌಲ್ಯಾಂಕವನ್ನು, ಮಾನವನ ಆಂತರಿಕ ಮತ್ತು ಬಹಿರ್ಮುಖವಾಗಿರ್ತಕ್ಕಂಥ ವ್ಯವಹಾರ ಹೇಗೆ ಅಂತಕ್ಕಂಥದ್ದು ಕೇವಲ ಎರಡೇ ಎರಡು ಉದಾಹರಣೆಗಳಲ್ಲಿ ನಾವು ತಿಳಿದುಕೊಳ್ಬೋದು. ಇಡೀ ಯೋಗ ಜೀವನವೇ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಎರಡು ಏನಿದೆ ಅಲ್ವಾ, ಯಮ ಮತ್ತು ನಿಯಮ ಪಾಲನೆ ಮಾಡಿದರೆ ಇಡೀ ಸಮಸ್ತ ಯೋಗದ ಪರಿಪಾಲನೆ ಮಾಡಿದ ಹಾಗೆ. ಯಾಕಂದರೆ ಅದು ಬಹಳಷ್ಟು ಮಾರ್ಮಿಕವಾದಂತಹ ಒಂದು ಸಂದರ್ಭ. ಯಮ ನಾವು ಬಹಿರವಾಗಿ ಸಮಾಜದ ಹೇಗೆ ವ್ಯವಹಾರ ಮಾಡ್ತೀವಿ ಅದನ್ನು ತೋರಿಸಿಕೊಡ್ತದೆ. ನಿಯಮ ಅಂತರ್ಮುಖವಾಗಿ ನಮ್ಮ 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 ಜೊತೆಗೆ ನಾವು ಆಂತರಳ ಅಂತರಾತ್ಮದಲ್ಲಿ ಹೇಗೆ ವ್ಯವಹಾರ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿಕೊಡ್ತದೆ. ಯಮದಲ್ಲಿ ಅಹಿಂಸಾ, ಅಸ್ಥೇಯ, ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚಾರ್ಯ, ಅಪರಿಗ್ರಹ, ಯಮ, ಈ ಐದು ಯಮಗಳನ್ನು ಒಳಗೊಂಡಿದೆ. ಅಹಿಂಸಾ ಅಂದರೆ ಯಾವುದೇ ಒಂದು ವ್ಯಕ್ತಿ ಆಗಿರಲಿ, ಪ್ರಾಣಿ ಆಗಿರಲಿ, ವ ಯಾರಿಗೆ ಆಗಲಿ ಅದು ಹಿಂಸಾ ರೂಪದಲ್ಲಿ ಮಾಡದೇ ಇರತಕ್ಕಂತಹ, ಅದು ಕಾಯ, ವಾಚ, ಮನಸ, ಕರ್ಮಣದಿಂದ ನಾವು ಯಾರಿಗೇ ಹಿಂಸೆ ಮಾಡದೇ ಇರತಕ್ಕಂತಹ ಒಂದು ಸನ್ನಿವೇಶವನ್ನೇ ನಾವು ಅಹಿಂಸಾ ಅಂತ ಕರಿತೀವಿ. ಇದು ಎಷ್ಟು ಪರಿಪಾಲನೆ ಇದೆ ನೋಡಿ, ಇಲ್ಲಿ ಕಾಯ ಇದೆ, ವಾಚ ಇದೆ, ಮನಸ್ಸು ಇದೆ. ಹಾಗಾಗಿ ನಾವು ಶರೀರದಿಂದ ಯಾರಿಗೆ ದುಃಖ ಕೊಡ್ತಿದ್ದೇವೋ, ಅಥವಾ ನಮ್ಮ ಮಾತಿನಿಂದ ದುಃಖ ಪಡ್ತಾ ಇದ್ದೇನೋ, ಅಥವಾ ನಮ್ಮ ಮನಸ್ಸಿನಿಂದ ನಾವು ಇನ್ನೊಬ್ಬರಿಗೆ ದುಃಖ ಕೊಡ್ತೀವಿ ಅಂತಕ್ಕಂಥದ್ದು ಭಾಳಷ್ಟು ಮುಖ್ಯ. ಹಾಗಾಗಿ ಅಹಿಂಸಾ ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದ್ದಾರೆ. ಅಹಿಂಸಾ ಪರಮೋ ಧರ್ಮ, ಅಹಿಂಸನೇ ಧರ್ಮ, ಅದಕ್ಕಿಂತ ಮತ್ತೊಂದು ಧರ್ಮ ಯಾವುದೂ ಇಲ್ಲ. ಅದಕ್ಕೆ ಬಸವಣ್ಣವರು ವಚನ ಸಾಹಿತ್ಯದಲ್ಲಿ ದಯವೇ ಧರ್ಮದ ಮೂಲವಯ್ಯ, ದಯ ಇರಬೇಕು, ದಯವೇ ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ದಾರೆ. ಹೀಗಾಗಿ ಇಡೀ ನಮ್ಮ ಭಾರತ ತುಂಬ ಎಲ್ಲ ಎಲ್ಲ ಮಹಾತ್ಮರು, ಸಂತರು, ಯೋಗಿಗಳು, ಸತ್ಪುರುಷರು ಅಹಿಂಸೆಗೆ ಬಹಳಷ್ಟು ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅಹಿಂಸನೇ ನಮ್ಮ ಮೂಲ ಕಾರಣ. ಹಾಗಾಗಿ ಅಹಿಂಸಾ ದಿಂದ ನಾವು ಬದುಕಿದರೆ ಜೀವನವನ್ನು ಸರಾಗವಾಗಿ ಸಾಗಿಸ್ಬೋದು. ಅಹಿಂಸಾ. ಸತ್ಯ, ಸತ್ಯ ಅಂದರೆ ನಾವು ಯಾವುದು ತ್ರಿಕಾಲ ಬಾಧಿತ ಇಲ್ಲವೋ, ಭೂತ ವರ್ತಮಾನ ಕಾಲದಲ್ಲಿ ವರ್ತಮಾನ ಕಾಲದಲ್ಲಿ, ಭೂತಕಾಲದಲ್ಲಿ ಮತ್ತು ಭವಿಷ್ಯತ್ ಕಾಲದಲ್ಲಿ ಯಾವುದು ಪರಿವರ್ತನೆ ಆಗುವುದಿಲ್ಲವೋ ಎಲ್ಲವೂ ಅದು ಸತ್ಯ. ಅದಕ್ಕೆ ನಾವು ಸತ್ಯ ಅಂತ ಕರಿತೇವೆ. ಹಾಗಾಗಿ ಈ ನಾವು ಸಾಧಕರಾಗಿರ್ತಕ್ಕಂಥವ್ರು ಈ ಶರೀರದಲ್ಲಿ ಸತ್ಯ ಯಾವುದು, ಯಾವುದು ತ್ರಿಕಾಲ ಬಾಧಿತ, ಯಾವುದು ಮೂರು ಕಾಲಗಳಿಂದ ಅಲ್ಲ ಅಳಿಗದ ಅಲ್ಲ ಅಂತಕ್ಕಂಥದ್ದು ಯಾವುದು ವಸ್ತು ಇದೆ ಅದು ಆತ್ಮತತ್ವ. ನಾವು ಆತ್ಮತತ್ವವನ್ನ ಸಾಧನೆ ಮಾಡಿದರೆ ನಾವು ಶರೀರ ಪ್ರತಿ ಮೋಹ, ಶರೀರ ಪ್ರತಿ ಆಕರ್ಷಣೆ, ಶರೀರ ಪ್ರತಿ ನಮ್ಮ ಒಂದು ಆಲಂಬನೆ ಏನಿದೆಯಲ್ಲ, ಆಲಂಬನೆ ಕಡಿಮೆ ಮಾಡ್ತಾ ಮಾಡ್ತಾ ನಮ್ಮದು ಮನಸ್ಸಿನ ದಿಂದ ನಾವು ಆತ್ಮದಡಿಗೆ ಹೊರಬೇಕು. ಅಂದರೆ ಇಂದ್ರಿಯಗಳಲ್ಲೇ ಮನಸ್ಸು ಅತ್ಯುತ್ತಮವಾದದ್ದು, ಇಂದ್ರಿಯದಿಂದ ಬುದ್ಧಿ ಅತ್ಯುತ್ತಮವಾದದ್ದು, ಬುದ್ಧಿಯಿಂದ ವಿವೇಕ ಅತ್ಯುತ್ತಮವಾದದ್ದು, ವಿವೇಕದಿಂದ ನಮ್ಮ ಆತ್ಮ ಅತ್ಯುತ್ತಮ. ಹಾಗಾಗಿ ನಾವು ಆತ್ಮನನ್ನ ಸದಾಕಾಲ ಚಿಂತನೆ ಮಾಡುತ್ತಾ ಜ್ಞಾನೋದಯವನ್ನು ಪಡೆದುಕೊಳ್ಳುತ್ತಾ ನಾವು ಮುಂದೆ ಸಾಗಬೇಕು. ಅಹಿಂಸೆ ಆಯಿತು, ಸತ್ಯ ಆಯಿತು. ಅಹಿಂಸೆ ಸತ್ಯ ಅಸ್ತೆ ಅಸ್ತೆ ಅಂದರೆ ಚೋರಿ ಮಾಡದೇ ಇರತಕ್ಕಂಥದ್ದು, ಅಂದರೆ ಕಳು ಮಾಡದೇ ಇರ್ತಕ್ಕಂಥ. ಅದು ಯಾವುದೇ ಒಂದು ವಸ್ತು ವ್ಯಕ್ತಿ ಅಲ್ಲಿ ಬಿಟ್ಟು ಹೋಗಿದ್ದ ಅಂತಂದರೆ ಅದನ್ನು ಆ ವ್ಯಕ್ತಿಗೆ ನಾವು ರಿಟರ್ನ್ ಕೊಡ್ತಕ್ಕಂಥ, ಅಥವಾ ಯಾರೇ ಒಬ್ಬ ವ್ಯಕ್ತಿ ಹತ್ರ ಒಂದು ವಸ್ತು ಇದೆ, ಅದನ್ನು ನಾವು ಮನಸ್ಸಿನ ಮೂಲಕ ಅದನ್ನು ಕಳು ಮಾಡಲಿ ಅಥವಾ ಅದನ್ನು ಸ್ಥೂಲ ರೂಪದಿಂದ ಕಳು ಮಾಡಲಿ, ಅದನ್ನು ಮಾನಸಿಕ ರೂಪದಿಂದ ಕಳು ಮಾಡಲಿ, ಇದು ಶೋಭೆ ತರುವಂಥದ್ದಲ್ಲ. ಇದರಿಂದ ನಾವು ಸತ್ಯವನ್ನು ಪರಿಪಾಲನೆ ಮಾಡಿದರೆ ಬಹಳಷ್ಟು ಚಿಂತಾಜನಕ ಆಗಿರ್ತಕ್ಕಂಥ ಇಂದಿನ ಸಮಾಜ, ಡಿಪ್ರೆಷನ್, ಎಂಗ್ಸೈಟಿ ಇದರಿಂದ ಇದರಿಂದೆಲ್ಲ ದೂರ ಬರ್ಬೋದು ಅಂತಕ್ಕಂಥ ಒಂದು ಉದ್ದೇಶ. ಈಗ ಬ್ರಹ್ಮಚಾರ್ಯ, ಬ್ರಹ್ಮಚಾರ್ಯ ಅಂದರೆ ನಮ್ಮ ಸಂಪೂರ್ಣ ಇಂದ್ರಿಯಗಳ ನಿಗ್ರಹವೇ ಬ್ರಹ್ಮಚಾರ್ಯ ಅಂತ ಹೇಳ್ತೀವಿ. ಅದಕ್ಕಲ್ಲೇ ನಾವು ಪತಂಜಲಿ ಯೋಗ ಸೂತ್ರದಲ್ಲಿ ಹೇಳ್ತಾರೆ, ಬ್ರಹ್ಮಚಾರ್ಯ ಪ್ರತಿಷ್ಠಾಯ ವೀರ್ಯ ಲಾಭ. ಬ್ರಹ್ಮಚಾರ್ಯ ಮಾಡುವುದರಿಂದ ಏನಾಗ್ತದೆ ಅಂದರೆ ನಮ್ಮಲ್ಲಿ ಕಾಂತಿ, ಶಕ್ತಿ, ವಿವೇಕ ಶಕ್ತಿ ಜಾಗೃತವಾಗ್ತದೆ, ವೈರಾಗ್ಯ ಜಾಸ್ತಿ ಆಗ್ತದೆ, ನಮ್ಮಲ್ಲಿ ಶಾರೀರಿಕ ಮಾನಸಿಕ ಶಕ್ತಿ ಹೆಚ್ಚಿಗೆ ಆಗ್ತದೆ, ಅದರಿಂದ ನಮ್ಮಲ್ಲಿ ವೀರ್ಯ ಲಾಭ ಹೆಚ್ಚಿಗೆ ಆಗ್ತದೆ. ಹಾಗಾಗಿ ವೀರ್ಯ ಸಂರಕ್ಷಣೆ ಮಾಡುವುದೇ ಬ್ರಹ್ಮಚಾರ್ಯ ಉದ್ದೇಶ. ಹಾಗಾಗಿ ನಮ್ಮ ಮಹಾತ್ಮರು, ನಮ್ಮ ಸಂತರು, ಪುರುಷರು ಬ್ರಹ್ಮಚಾರ್ಯಕ್ಕೆ ಬಹಳಷ್ಟು ಮಹತ್ವವಾದಂತ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಕಡೆಗೆ ನಾನು ಕೇಳಿದ್ದೆ, ಚರಿತ್ರಹೀನ ವ್ಯಕ್ತಿ ಸಮಾಜದಲ್ಲಿ ಏನನ್ನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ, ಚರಿ ಚರಿತ್ರವಾನ ವ್ಯಕ್ತಿ ಏನೆಲ್ಲ ಮಾಡಬಹುದು ಅಂತಕ್ಕಂಥದ್ದು ಉದಾಹರಣೆಯು ನಾವು ನೋಡ್ತೀವಿ. ಸ್ವಾಮಿ ವಿವೇಕಾನಂದರಿಗೆ ಬ್ರಹ್ಮಚಾರ್ಯದ ಅದ್ಭುತವಾದಂಥ ಒಂದು ಆಕರ್ಷಣೆ ಶಕ್ತಿ ಆ ಬ್ರಹ್ಮಚಾರ್ಯಲ್ಲಿ ಇತ್ತು ಅಂತಕ್ಕಂಥದ್ದು ನಾವು ಸ್ವಾಮಿ ವಿವೇಕಾನಂದರ ಮಾರ್ಗದರ್ಶನದಲ್ಲಿ ನೋಡ್ಕೋಬಹುದು, ಜೀವನ ದರ್ಶನದಲ್ಲಿ ನೋಡ್ಕೋಬಹುದು.
ಅಪರಿಗ್ರಹ ಅಪರಿಗ್ರಹ ನೆಕ್ಸ್ಟ್ ಬರ್ತದೆ. ಅಪರಿಗ್ರಹ ಅಪರಿಗ್ರಹ ಅಂದ್ರೇನು? ನಮಗೆ ಎಷ್ಟು ಬೇಕು, ನಮಗೆ ಅವಶ್ಯಕತೆ ಎಷ್ಟು ಇದೆ ಅಷ್ಟನ್ನು ನಾವು ಸಂಗ್ರಹ ಮಾಡಿದರೆ ನಾವು ಸಂತುಷ್ಟ ಜೀವನವನ್ನು ನಡೆಸಬಹುದು. ಇಂದಿನ ದಿನಮಾನದಲ್ಲಿ ಅಪರಿಗ್ರಹ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ನನಗೂ ಬೇಕು, ನನ್ನವರಿಗೂ ಬೇಕು, ಇದು ಓಕೆ, ಇದೇನು ತೊಂದರೆ ಇಲ್ಲ. ನನಗೂ ಬೇಕು, ನನ್ನವರಿಗೂ ಬೇಕು, ನನ್ನ ಮುಂದಿನ ಪೀಳಿಗೆ ಬೇಕು, ಮುಂದಿನ ಪೀಳಿಗೆ ಬೇಕು. ಹತ್ತು ಹಲವಾರು ಸಂತಾನಗಳ ಉತ್ಪತ್ತಿಗಾಗಿ ನಾವು ವಸ್ತುಗಳ ಸಂಗ್ರಹ ಮಾಡ್ತೀವಲ್ಲ, ಅದು ನಮ್ಮ ದುಃಖಕ್ಕೆ ಕಾರಣವಾಗುತ್ತೆ ಹೊರತು ನಮ್ಮ ಆನಂದಕ್ಕೆ ಕಾರಣವಾಗಲ್ಲ. ನಮ್ಮ ಚಿಂತೆಗೆ, ನಮ್ಮ ಡಿಪ್ರೆಷನ್ಗೆ, ಎಂಗ್ಸೈಟಿಗೆ, ಬಿ ಪಿ, ಶುಗರು ಇವೆಲ್ಲವಕ್ಕೂ ಕಾರಣವಾಗ್ತದೆ. ಹಾಗಾಗಿಯೇ ಇದು ಕೇವಲ ಶಾರೀರಿಕ ರೂಪವಾಗಿ, ಮಾನಸಿಕ ರೂಪವಾಗಿ ಎಲ್ಲ, ಇದು ಒಂದು ಸೂಕ್ಷ್ಮಾತೀತ ಸೂಕ್ಷ್ಮವಾಗಿ ಮಹರ್ಷಿ ಪತಂಜಲಿಯವರು ಯೋಗ ಸೂತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಅಪರಿಗ್ರಹ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ, ಅದು ಜ್ಞಾನವಾಗಿರಲಿ, ಹಣವಾಗಿರಲಿ, ಸಮಾಜದ ಯಾವುದೇ ವಸ್ತು ಆಗಿರಲಿ, ನಮಗೆ ಎಷ್ಟು ಅವಶ್ಯಕತೆ ಇದೆಯಲ್ಲ ಅಷ್ಟನ್ನು ನಾವು ಸಂಗ್ರಹ ಮಾಡಿಕೊಂಡ್ರೆ ನಾವು ಆನಂದ ಜೀವನವನ್ನು ಸಾಗಿಸಬಹುದು. ನನಗೆ ಉಡ್ಲಕ್ಕೆ ಒಂದು ಬ ಒಂದು ಸೆಟ್ ಬಟ್ಟೆ ಬೇಕು, ಅಷ್ಟನ್ನೇ ನಾವು ಉಟ್ಕೊಂಡ್ರೆ ಅವಶ್ಯಕತೆ ಇಲ್ಲ. ಆದರೆ ನನಗೆ ಬಟ್ಟೆ ಬೇಕಂತೇಳಿ ಇಡೀ ಸ ಮನೆಯೆಲ್ಲ ಬಟ್ಟೆಗಳನ್ನು ತುಂಬಿದಾಗ ನಾವು ಅದರಿಂದ ಅನುಭವಿಸೋಕ್ಕಾಗಲ್ಲ. ಆ ಬಟ್ಟೆಗಳನ್ನ ನೋಡ್ತಾ ಇರಬೇಕು, ಅದನ್ನು ಅನುಭವಕ್ಕೆ ಬರೋ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದೇ ಒಂದು ಜೊತೆ ಬಟ್ಟೆ ಇದ್ದರೆ ಅದನ್ನು ಉಟ್ಟುಕೊಂಡು, ಅದನ್ನು ತೊಡುಕೊಂಡು ನಾವು ಜೀವನ ಪರ್ಯಂತ ಆನಂದವನ್ನು ಅನುಭವಿಸಬಹುದು. ನಾವು ಎಷ್ಟೇ ಶ್ರೀಮಂತರಾಗಿದ್ದರೂ ಕೂಡ, ಎಷ್ಟೇ ಜ್ಞಾನಿಗಳಾಗಿದ್ದರೂ ಕೂಡ, ನಮ್ಮ ಹತ್ರ ಸಾಕಷ್ಟು ಮನೆಗಳಿದೆ ಅಂತ ಹೇಳಿದರೂ ಕೂಡ ನಾವು ಮಲಗೋದು ಒಂದೇ ಒಂದು ಕೋಣೆಯಲ್ಲಿ, ಉಳಿದಿದ್ದೆಲ್ಲ ಸುಮ್ಮನೆ ಹೇಳೋಕ್ಕೆ ಅದು ಎಲ್ಲ. ಹಾಗಾಗಿ ಅಪರಿಗ್ರಹ ಜೀವನದ ಅತ್ಯುಮ್ಮಲವಾದ ಒಂದು ಯಂತ್ರ, ಒಂದು ಸಾಧನೆ. ಇದು ಯಮದ ಪ್ರಕಾರಗಳು: ಅಹಿಂಸಾ, ಸತ್ಯ, ಅಸ್ತೇಯ, ಬ್ರಹ್ಮಚಾರ್ಯ, ಅಪರಿಗ್ರಹ. ಈ ಐದು ಯಮಗಳನ್ನು ನಾವು ಆಂತರಿಕ ರೂಪವಾಗಿ ಮತ್ತು ಬಹಿರೂಪವಾಗಿ ಸಾಧನೆ ಮಾಡಿದರೆ ವ್ಯಕ್ತಿಯಲ್ಲಿ ಚಿಂತಾರಹಿತನಾಗಿರ್ತಾನೆ, ಆಸಕ್ತಿರಹಿತನಾಗಿರ್ತಾನೆ, ಮುಕ್ತನಾಗುತ್ತಾನೆ. ಅದು ಮಾನಸಿಕ ರೂಪವಾಗಿ ಮುಕ್ತನಾಗುತ್ತಾನೆ. ಹಾಗಾಗಿ ವ್ಯಕ್ತಿಗೆ ಇದು ಬಹಳಷ್ಟು ಮಹತ್ವಪೂರ್ಣವಾದಂತಹ ಒಂದು ಹಂತ. ಇನ್ನು ಎರಡನೇದಾಗಿ ನಿಯಮ. ನಿಯಮ ನಾವು ಯಮದ ಮೂಲಕ ಬಹಿರವಾಗಿ ಹೇಗೆ ವ್ಯವಹಾರವನ್ನು ಮಾಡಬೇಕಂತಕ್ಕಂಥದ್ದು ತಿಳಿಸಿಕೊಡ್ತದೆ. ನಿಯಮ ಆಂತರಿಕ ರೂಪದಲ್ಲಿ ನಾವು ಹೇಗೆ ಸಾಧನೆಯನ್ನು ಮಾಡಬೇಕಂತಕ್ಕಂಥದ್ದು ಹೇಳಿಕೊಡ್ತದೆ. ನಿಯಮದಲ್ಲಿ ಶೌಚ, ಸಂತೋಷ, ಸ್ವಾ ಶೌಚ, ಸಂತೋಷ, ಸ್ವಾಧ್ಯಾಯ, ತಪಃ, ಈಶ್ವರ ಪ್ರಣಿಧಾನ.
ಶೌಚ ಅಂದರೆ ಕಾಯ ವಾಚ ಮನಸ್ಸಿನಿಂದ ಶುದ್ಧತೆ, ಶೌಚವಾಗಿರ್ತಕ್ಕಂಥ, ಸ್ವಚ್ಛತೆ ಆಗಿರ್ತಕ್ಕಂಥ ಸ್ಥಿತಿಗೆ ನಾವು ಶೌಚ ಅಂತ ಕರಿತೀವಿ. ಹಾಗಾಗಿ ಇವತ್ತು ದಿನಮಾನಗಳಲ್ಲಿ ಮಾನಸಿಕ ರೂಪದಿಂದ ಮತ್ತು ಭಾವನಾತ್ಮಕ ರೂಪದಿಂದ ನಾವು ಸಾಕಷ್ಟು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಗಲೀಜಾಗ್ತಾ ಇದೆ. ಶಾರೀರಿಕ ರೂಪವಾಗಿ ನಾವು ಶುಭ್ರವಾದ ಬಟ್ಟೆಗಳನ್ನು ಹಾಕಿಕೊಳ್ಳಬಹುದು, ಒಡವೆಗಳನ್ನು ಹಾಕಿಕೊಳ್ಳಬಹುದು, ದೊಡ್ಡ ದೊಡ್ಡ ಕಾರುಗಳಲ್ಲಿ ಅಡ್ಡಾಡಬಹುದು. ಆದರೆ ನಮ್ಮ ಮಾನಸಿಕ ರೂಪವನ್ನು ನೋಡಿದಾಗ ಅದು ಬಹಳಷ್ಟು ವಿಕಾರ, ಬಹಳಷ್ಟು ದ್ವಂದ್ವಗಳಿಂದ ಕೂಡಿರ್ತಕ್ಕಂಥ ಮನಸ್ಥಿತಿಯಾಗಿದೆ. ಹಾಗಾಗಿ ನಾವು ಸ್ವಚ್ಛತೆ ಆಂತರಿಕ ರೂಪದಲ್ಲಿ ಇರಬೇಕು, ಬಾಹ್ಯ ರೂಪದಲ್ಲಿ ಇರಬೇಕು. ಅದನ್ನೇ ನಾವು ಕಾಯ ವಾಚ ಮನಸ್ಸಿನ ರೂಪದಿಂದ ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಂಡರೆ ಅದು ನಮಗೆ ಆಂತರಿಕ ಸಂಪತ್ತನ್ನು ಹೆಚ್ಚಿಸ್ತದೆ ಮತ್ತು ಬಹಿರ್ ಸಂಪತ್ತನ್ನು ಹೆಚ್ಚಿಸ್ತದೆ. ಹಾಗಾಗಿ ಶೌಚ ಅಂತಕ್ಕಂಥ ಭಾಳ ಮುಖ್ಯ. ಸಂತೋಷ, ಯಾವಾಗ ನೀವು ಶೌಚವಾಗಿರ್ಲಕ್ಕೆ ಸ್ಟಾರ್ಟ್ ಆಗ್ತಿರೋ ಅದು ನಿಮ್ಮ ಜೊತೆ ಆಗಿರ್ಬೋದು, ಇನ್ನೊಬ್ಬರ ಜೊತೆ ಆಗಿರ್ಬೋದು. ನೀವು ಕಾ ನಿಮ್ಮ ಕಾಯದಲ್ಲಿ, ನಿಮ್ಮ ವಾಚದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕರ್ಮದಲ್ಲಿ, ನಿಮ್ಮ ನಡೆಯಲ್ಲಿ, ನಿಮ್ಮ ನುಡಿಯಲ್ಲಿ ಪ್ರತಿಯೊಂದು ಶೌಚವಾಗಿದ್ದಾಗ ನಿಮ್ಮ ಸುತ್ತಮುತ್ತ ಇರತಕ್ಕಂಥ ವ್ಯಕ್ತಿಗಳು ಆನಂದಭರಿತವಾಗಿರ್ತಾರೆ, ನೀವು ಕೂಡ ಆನಂದಭರಿತವಾಗಿರ್ತೀರಿ. ಹಾಗಾಗಿ ಶೌಚತೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ನಮ್ಮ ಯೋಗಶಾಸ್ತ್ರದಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದು ಒಂದು ಪರಿಕಲ್ಪನೆ ಇದೆ. ಉದಾಹರಣೆಗೆ ನಾವು ಹಬ್ಬ ಹರಿದಿನಗಳನ್ನು ಬಂದಾಗ ನಮ್ಮ ಮನೆ ಎಷ್ಟು ಗಲೀಜಾದರೂ ಕೂಡ ಅದನ್ನು ಎಲ್ಲ ಕ್ಲೀನ್ ಮಾಡ್ತೀವಿ. ಇದರ ಕಾರಣ ಹಬ್ಬ ಹರಿದಿನಗಳಲ್ಲ, ನಿಮ್ಮ ಮನಸ್ಸು ಸ್ವಚ್ಛತೆಯನ್ನು ಬಯಸ್ತದೆ, ನಿಮ್ಮ ಮನೆ ಸ್ವಚ್ಛತೆಯನ್ನು ಬಯಸ್ತದೆ. ಹಾಗಾಗಿ ಆ ಸ್ವಚ್ಛತೆ ಒಂದು ಅದು ನಿಮಿತ್ತ, ಜಾತ್ರೆ ಆಗಿರ್ಬೋದು, ಹಬ್ಬ ಹರಿದಿನಗಳಾಗಿರ್ಬೋದು, ಇದು ಏನು ಹಬ್ಬ ಹರಿದಿನ ಅದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಂದಿರತಕ್ಕಂಥ ಒಂದು ನಡವಳಿಕೆ. ಅದನ್ನೇ ನಾವು ಪರಿಪಾಲನೆ ಮಾಡಿದಾಗ ನಾವು ಆಂತರಿಕ ರೂಪವಾಗಿ ಸ್ವಚ್ಛತೆ ಇರ್ತೀವಿ, ಬಹಿರೂಪವಾಗಿ ಸ್ವಚ್ಛ ಇರ್ತೀವಿ. ಇನ್ನು ಸ್ವಾಧ್ಯಾಯ, ಸ್ವ ಅಧ್ಯಾಯ, ಸ್ವ ಅಂದರೆ ನಾನು, ನನ್ನನ್ನು ಅಧ್ಯಯನ ಮಾಡುವಂಥ ಸ್ಥಿತಿಗೆ ನಾವು ಸ್ವಾಧ್ಯಾಯ ಅಂತ ಕರಿತೀವಿ. ಇನ್ನು ಉದಾಹರಣೆಗೆ ಬೇರೆ ಬೇರೆ ಗ್ರಂಥಗಳ ಅಧ್ಯಯನ, ಶಾಸ್ತ್ರಗಳ ಅಧ್ಯಯನ, ಭಾರತೀಯ ಸಂಸ್ಕೃತಿಯ ಅಧ್ಯಯನವನ್ನು ಮಾಡ್ತಕ್ಕಂಥದಕ್ಕೆ ವಿಧಿಗೆ ನಾವು ಸ್ವಾಧ್ಯಾಯ ಅಂತ ಕರಿತೀವಿ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ, ಯೋಗ ಕ್ಷೇತ್ರದಲ್ಲಿ ಸ್ವಾಧ್ಯಾಯ ಬಹಳಷ್ಟು ಪ್ರಾಮುಖ್ಯವಾದ ಮಹತ್ವವನ್ನು ಹೊಂದಿದೆ. ಸ್ವಾಧ್ಯಾಯದಿಂದ ವ್ಯಕ್ತಿ ಸ್ಥೂಲದಿಂದ ಹಿಡಿದು ಸೂಕ್ಷ್ಮದವರೆಗೆ ಪ್ರಯಾಣವನ್ನು ಬಳಸ್ಲಿಕ್ಕೆ ಸಹಾಯವಾಗ್ತದೆ. ಸ್ವಾಧ್ಯಾಯದಲ್ಲಿ ಭಗವದ್ಗೀತೆ ಇದೆ, ಯೋಗಶಾಸ್ತ್ರ ಇದೆ, ಉಪನಿಷತ್ತುಗಳಿದೆ, ವಿಚಾರ ಚಂದ್ರೋದಯ ಇದೆ, ಬೇರೆ ಬೇರೆ ಆಧ್ಯಾತ್ಮಿಕ ಗ್ರಂಥಗಳು ಹತ್ತು ಹಲವಾರು ಶಾಸ್ತ್ರಗಳನ್ನು ಹೊಂದಿದೆ. ಆ ಎಲ್ಲ ಶಾಸ್ತ್ರಗಳ ಅಧ್ಯಯನ ಮಾಡೋದ್ರಿಂದ ಆ ದೇಶದ ಸಂಸ್ಕೃತಿ, ಆ ದೇಶದ ಆಚಾರ ವಿಚಾರ ವ್ಯವಹಾರಗಳನ್ನು ನಾವು ತಿಳಿದುಕೊಳ್ಳಬಹುದು. ಆವಾಗ ನಮ್ಮ ಆಂತರಿಕ ವ್ಯವಹಾರವು ಕೂಡ ಬದಲು ಮಾಡಿಕೊಳ್ಳಬಹುದು. ಇನ್ನು ಬರ್ತದೆ ತಪಃ. ತಪ ಅಂದರೆ ಯಾವುದು ದ್ವಂದ್ವ ದ್ವಂದ್ವಗಳಿಂದ ಇರದೇ ಇರತಕ್ಕಂಥ ಸ್ಥಿತಿಗೆ ನಾವು ತಪ ಅಂತ ಕರಿತೀವಿ. ಯಾವುದೋ ಒಂದು ಆ ಮನೆ ಅಥವಾ ಊರು ಅಥವಾ ಸಮಾಜವನ್ನು ಬಿಟ್ಟು ನಾವು ಎಲ್ಲಿ ದೂರ ಹೋಗುವಂಥ ಸಂದರ್ಭ ಬರುವುದಿಲ್ಲ. ಯಾಕಂದರೆ ತಪ ಅಂದ್ರೆ ದ್ವಂದ್ವಾತೀತ, ದ್ವಂದ್ವಗಳಿಂದ ಅತೀತನಾಗಿರ್ತಕ್ಕಂಥ ಸ್ಥಿತಿಗೆ ನಾವು ತಪಃ ಅಂತ ಕರಿತೀವಿ, ತಪಸ್ಯ. ಹಾಗಾಗಿನೇ ತಪಸ್ಸು ಮಾಡುವುದರಿಂದ ನೀವು ಆಂತರಿಕ ರೂಪವಾಗಿಯೂ ಶುದ್ಧರಾಗ್ತೀರಾ, ಬಹಿರೂಪವಾಗಿಯೂ ಶುದ್ಧರಾಗ್ತೀರಾ. ನಿಮ್ಮ ಕಾಯ ವಾಚ ಮನಸ ರೂಪದಿಂದ ಶುದ್ಧವಾಗಿ ನಿಮ್ಮಲ್ಲಿ ಪಾವಿತ್ರತೆ ಪವಿತ್ರತೆ ಬಂದು ನಿಮ್ಮ ವಾಣಿ, ನಿಮ್ಮ ವಾಚ ಎಲ್ಲವೂ ಶುದ್ಧವಾಗ್ತದೆ. ಹಾಗಾಗಿ ತಪಸ್ಯ ಜೀವನದ ಭಾರತೀಯ ಸಂಸ್ಕೃತಿಯ ಒಂದು ಅದ್ಭುತವಾದಂಥ ಶಕ್ತಿ. ಇಡೀ ನಮ್ಮ ಭಾರತೀಯ ಜಗತ್ತು ನಿಂತಿರುವುದೇ ತಪಸ್ಯದ ಮೇಲೆ. ನಾವೆಲ್ಲ ಇಂದು ಆನಂದ ರೂಪವಾಗಿ, ಸ್ವಚ್ಛವಾಗಿ, ಸಮೃದ್ಧವಾಗಿ ಇದ್ದೀವಿ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಾಧು ಸತ್ಪುರುಷರು ಮಾಡಿರ್ತಕ್ಕಂತಹ ಮಹಾ ತಪಸ್ಯದ ಬಲವೇ ನಮಗೆ ಇಂದೆಲ್ಲ ಆನಂದವಾಗಿ, ಸಮೃದ್ಧವಾಗಿ, ಸಂತುಷ್ಟವಾಗಿ ಇರ್ಲಿಕ್ಕೆ ಕಾರಣವಾಗಿದೆ. ಹಾಗಾಗಿ ತಪಸ್ಯವನ್ನು ನೀವು ಆಂತರಿಕ ಶುದ್ಧತೆಯನ್ನು ಆಗ್ತದೆ, ಬಹಿರ್ಶುದ್ಧತೆಯೂ ಆಗ್ತದೆ, ನಿಮ್ಮ ಪರಿವಾರ ಶುದ್ಧತೆಯೂ ಆಗ್ತದೆ. ಹಾಗಾಗಿ ನಿತ್ಯ ನಿರಂತರ ತಪಸ್ಯ ಅಂದರೆ ನೀವು ಯಾವ ಸ್ಥಳದಲ್ಲಿದ್ದೀಯೋ ನಿಮ್ಮ ಕರ್ತವ್ಯ ಕರ್ಮಗಳನ್ನು ಆ ಏರುಪೇರುಗಳನ್ನು ಸಹನೆ ಮಾಡಿಕೊಳ್ಳುವಂತಹ ಸ್ಥಿತಿಗೆ ನಾವು ತಪಸ್ಯ ಅಂತ ಕರಿತೀವಿ. ಇನ್ನು ಈಶ್ವರ ಪ್ರಣಿಧಾನ. ಈಶ್ವರ ಪ್ರಣಿಧಾನ ಅಂದರೆ ಯಮ ಮತ್ತು ನಿಯಮ ಪಾಲಿಸ್ತಾ ಪಾಲಿಸ್ತಾ ವ್ಯಕ್ತಿಯಲ್ಲಿ ಅಹಂಕಾರದ ಭಾವ ಉದ್ಭವ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕಂದರೆ ಇದು ಪ್ರಕೃತಿಯಿಂದ ನಿರ್ಮಾಣವಾದಂಥ ಶರೀರ. ಶರೀರಕ್ಕೆ ಮನ್ ಮತ್ತು ನಮ್ಮ ಮನಸ್ಸು, ಬುದ್ಧಿ, ಇಂದ್ರಿಯಗಳಿಗೆ ಅಹಂಕಾರ ಇದೆ ಹೊರತು ನಮ್ಮ ಆತ್ಮನಿಗಲ್ಲ. ನಮ್ಮ ಆತ್ಮ ಈ ಶರೀರದೊಳಗೆ ಇರೋ ಕಾರಣಕ್ಕಾಗಿಯೇ ಈ ಶರೀರಕ್ಕೆ ಅಹಂಕಾರ ಬರುವ ಸಂದರ್ಭ ಇರ್ತದೆ. ಹಾಗಾಗಿ ಅಹಂಕಾರವನ್ನು ಬಂದಿದ್ದೇ ಆದರೆ ವ್ಯಕ್ತಿ ಸ ತನ್ನನ್ನು ತಾನು ಕೂಡ ಒಂದು ಜೀವನವನ್ನು ಮಾಡೋಕ್ಕಾಗೋದಿಲ್ಲ, ಸಮಾಜವನ್ನು ಒಂದು ಸತ್ಮಾರ್ಗದಲ್ಲಿ ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗೋದಾಗೋದಿಲ್ಲ. ಹಾಗಾಗಿ ಈಶ್ವರನ ಪ್ರತಿ, ನಾವು ಗುರುವಿನ ಪ್ರತಿ, ತಂದೆ ತಾಯಿಗಳ ಪ್ರತಿ, ಗುರು ಹಿರಿಯರ ಪ್ರತಿ ನಾವು ಸಮರ್ಪಣೆಯನ್ನು, ಕಾರ್ಯವನ್ನು ಸಮರ್ಪಿಸಿದಾಗ ನಮ್ಮಲ್ಲಿ ಅಹಂಕಾರ ಭಾವ ತಾಳಿ ನಾವು ದ ದಯಾಶೀಲರಾಗುತ್ತೇವೆ. ಆ ದಯಾಭಾವ ಬರಬೇಕಾದ್ರೆ ನಮ್ಮಲ್ಲಿ ಅಹಂಕಾರ ಭಾವ ಅಳಿಬೇಕು. ಅದಕ್ಕೆಲ್ಲ ಒಂದು ಇದರಲ್ಲಿ ಇದೆ, ಜಬ್ ಮೈ ತಾ ತುಮ್ ತುಮ್ ನೈ ತೇ.
ಜಬ್ ತುಮ್ ಹೇ ತಬ್ ಮೈ ಹೇ, ಮೈ ನಹಿ ಹೂಂ. ಇದರ ಅರ್ಥ ಅಂದರೆ ಜಬ್ ನಾ ನಾನು ಯಾವಾಗಿದ್ದೆ ಆವಾಗ ನೀನು ಇರಲಿಲ್ಲ, ನೀನು ಅಂದರೆ ಭಗವಂತನಿರಲಿಲ್ಲ. ಯಾವಾಗ ಭಗವಂತನಿದ್ದೋ ಆವಾಗ ನಾನು ಅಹಂಕಾರ ಎಂಬ ಭಾವ ಇರಲಿಲ್ಲ. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿ ಅಹಂಕಾರಕ್ಕೆ ಭಾಳಷ್ಟು ಮಹತ್ವವಾದಂಥ ಕಾರ್ಯ ಕೊಟ್ಟಿದೆ. ಯಾವಾಗ ಎಲ್ಲವೂ ಇಡೀ ಜಗತ್ತೇ ನಡೆದಿದ್ದ ಅಹಂಕಾರದ ಮೇಲೆ, ಅದು ಬಹಿರೂಪವಾಗಿ ಅಹಂಕಾರ ತಾಳಬೇಕು, ಆಂತರ್ರೂಪವಾಗಿ ಯಾವುದು ನನ್ನದಲ್ಲ ಅಂತಕ್ಕಂತಹ ಭಾವವನ್ನು ತಾಳಿದಾಗ ನಾವು ಮುಕ್ತರಾಗಬಹುದು. ಜೀವನದ ಆಧ್ಯಾತ್ಮಿಕ ಮತ್ತು ಯೋಗ ಮಾರ್ಗದ ಜೀವನದ ಒಂದು ಇದು ಅಂಗ. ಈ ಅಹಂಕಾರವನ್ನು ನಾವು ತ್ಯಜನೆ ಮಾಡಿದರೆ ಇಡೀ ಸಮಸ್ತ ಶತ್ರುಗಳೆಲ್ಲ ನಮಗೆ ಮಿತ್ರಗಳಾಗುತ್ತಾರೆ. ಇದಕ್ಕೆ ಸಾಕಷ್ಟು ನಾವು ಭಾರತೀಯ ಸಂಸ್ಕೃತಿಯಲ್ಲಿ ನಾವು ನೋಡ್ಕೊಳ್ಬೋದು. ಹಾಗಾಗಿ ನಿತ್ಯ ನಿರಂತರ ಇದನ್ನು ಜೀವನದಲ್ಲಿ ಪಾಲನೆ ಮಾಡ್ತಾ, ಅದನ್ನು ಪೋಷಿಸುತ್ತಾ, ಅದನ್ನು ಅನುಭವಿಸುತ್ತಾ ನಾವು ಜೀವನವನ್ನು ಸಾಗಿಸೋಣ. ಇವತ್ತು ಯಮ ಮತ್ತು ನಿಯಮದ ಬಗ್ಗೆ ಕುರಿತು ಮಾತನಾಡಿದ್ದೇವೆ ನಾವು. ಹಾಗಾಗಿ ಭಾಳಷ್ಟು ಸಹವಿಸ್ತಾರವಾಗಿ ಯಮ ನಿಯಮಗಳು ಜೀವನದಲ್ಲಿ ಬಹಳಷ್ಟು ಮೌಲ್ಯವನ್ನು ಕೊಡುತ್ತದೆ. ಹಾಗಾಗಿ ನಾವು ನೀವು ಬಹಿರ್ಮುಖವಾಗಿ ಮತ್ತು ಆಂತರ್ಮುಖವಾಗಿ ಸಮೃದ್ಧಿಗೊಳ್ಳೋಣ, ಬಲಿಷ್ಠಗೊಳ್ಳೋಣ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇಲ್ಲಿಗೆ ಈ ಮಾತನ್ನು ಮುಕ್ತಾಯಗೊಳಿಸೋಣ. ಹರಿ ಓಂ ಗುರುಭ್ಯೋ ನಮಃ.